ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಆಲ್ ಬಟನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಮಾಡ್ತಕ್ಕಂಥ ವಿಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಸ್ನೇಹಿತರೆ, ಮಾರ್ನಿಂಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನೆಲ್ಲ ಮಾಡಿಕೊಂಡು ಮನೆಯೆಲ್ಲ ಒರೆಸಿ ನೀಟಾಗಿ ದೇವ್ರ ಫೋಟೋಕ್ಕೂ ಅಷ್ಟೇ ಹೂವೆಲ್ಲ ಇಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಹೊಸ್ಲಿಗೆ ಇನ್ನೂ ತುಂಬ ಚೆನ್ನಾಗಿ ರಂಗೋಲಿ ಎಲ್ಲ ಬಿಟ್ಟು ಅಲಂಕಾರ ಮಾಡ್ಬೋದು. ಬಟ್ ನನ್ನ ಮಗ ಇರೋದ್ರಿಂದ ಈಗ ರಂಗೋಲಿ ಬಿಟ್ಟು ಬಂದೆ ಅಂದರೆ ಮತ್ತೆ ಹೋಗಿ ಎಲ್ಲ ಅದನ್ನು ಅಡಿಸಿ ಅಲ್ಲಿಟ್ಟಿರ್ತಕ್ಕಂಥ ಹೂವು ಎಲ್ಲರೆಲ್ಲ ಹಾಳು ಮಾಡಿ ಇಟ್ಟಿರ್ತಾನೆ, ಕಿತ್ತಾಕಿರ್ತಾನೆ. ಹಾಗಾಗಿ ನಾನು ಸಿಂಪಲಾಗಿ ಅಷ್ಟೇ ಹೊಸ್ಲಿಗೆ ನಾನು ಜಾಸ್ತಿ ಏನೂ ಅಲಂಕಾರ ಮಾಡೋಕ್ಕೋಗಲ್ಲ. ನಮ್ಮ ಮಗು ದೊಡ್ಡದಾಗೋ ತನಕ ಸಿಂಪಲಾಗೆ ಮಾಡ್ಕೊತೀನಿ. ಇನ್ನು ದೇವ್ರ ಫೋಟೋಗೆಲ್ಲ ರೆಡಿ ಮಾಡಿಕೊಂಡು ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗಬೇಕಾಗಿತ್ತು. ಯಾಕೆಂದರೆ ನನ್ನ ಮಗನಿಗೆ ಸ್ವಲ್ಪ ಹುಷಾರು ತಪ್ತಾ ಇದ್ದ, ಪದೇ ಪದೇ ಹುಷಾರು ತಪ್ತಾ ಇದ್ದ ಅವನು. ನಾವು ಎಲ್ಲೋ ಒಂದು ಕಡೆ ಕೇಳಿದಾಗ ಈ ರೀತಿ ಶನಿಮಾತ್ಮನಿಗೆ ಈ ಥರ ದಾನ ಮಾಡಿ, ಈ ಥರದ ವಸ್ತುಗಳನ್ನ ದಾನ ಮಾಡಿ ಅಂತ ಹೇಳಿದರು. ಏನೇನು ವಸ್ತುಗಳನ್ನ ತಗೊಂಡೆ ಅಂತ ಮುಂದೆ ಶೇರ್ ಮಾಡ್ತೀನಿ ನೋಡಿ. ಹಾಗೆ ನಮ್ಮ ಮನೆಯವ್ರು ಕೂಡ ರೆಡಿ ಮಾಡ್ತಾ ಇದ್ದಾರೆ ನನ್ನ ಮಗನ್ನ. ಅವರು ಕೂಡ ಡ್ಯೂಟಿಗೆ ಹೋಗಬೇಕಾಗಿತ್ತು. ಬನ್ನಿ ನಿಮ್ಮನ್ನು ಹಾಗೆ ಅಲ್ಲಿ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರೇ ನಮ್ಮನ್ನು ಡ್ರಾಪ್ ಮಾಡಿ ಹೋದರು. ಹಾಗೆ ಇನ್ನೂ ಅಂಗಡಿ ಕೂಡ ತೆಗ್ದಿರಲಿಲ್ಲ, ಮಾರ್ನಿಂಗೇ ಆಗಿರೋದ್ರಿಂದ ಅವರು ಇನ್ನೂ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ಫೋನ್ ನಂಬರ್ ಇತ್ತು, ಅಲ್ಲೇ ಫೋನ್ ಮಾಡಿದ್ವಿ. ಅಷ್ಟರಲ್ಲಿ ಅವರು ಕೂಡ 5-10 ನಿಮಿಷಕ್ಕೆಲ್ಲ ಬಂದರು. ಏಕೆಂದರೆ ಇಂಥ ಅಂಗಡೀಲಿ ಅಷ್ಟೇ ನಮಗೆ ಎಲ್ಲ ಥರ ವಸ್ತುಗಳು ಸಿಗೋದು. ಏನು ಬೇಕು ವಸ್ತು ಅದೆಲ್ಲ ಸಿಗುತ್ತೆ, ಪ್ರತಿಯೊಂದು ಸಿಗುತ್ತೆ ಸ್ನೇಹಿತರೆ. ಇದನ್ನು ಗ್ರಂಥಿಗೆ ಅಂಗಡಿ ಅಂತ ಕರೀತಾರೆ, ಇಲ್ಲಾಂದರೆ ಪೂಜಾ ಸಾಮಗ್ರಿ ಅಂಗಡಿ ಅಂತಾನು ಕರೀತಾರೆ. ನೋಡಿ ಸ್ನೇಹಿತರೆ, ನಾನು ಏನೇನು ಸಾಮಾನು ತಗೋಬೇಕಾಗಿತ್ತು ಅಂತ ಹೇಳಿದ್ರೆ, ಒಂದು ಕಬ್ಬಿಣದ ಬಾಂಡೆ ತಗೋಬೇಕಾಗಿತ್ತು, ಹಾಗೆ ಸ್ವಲ್ಪ ಎಳ್ಳು ಮತ್ತು ಕಲ್ ಸಕ್ಕರೆ, ಹಾಗೆ ಸ್ವಲ್ಪ ಕೊಬ್ಬರಿ. ಖಾಲಿ ಬಾಣಲಿ ಕೊಡಬಾರ್ದಲ್ವ, ಅದಕ್ಕೇ ಇದನ್ನೆಲ್ಲ ತಗೋಬೇಕು ಅಂತ ಹೇಳಿದರು. ಹಾಗೆ ತಗೊಂಡೆ. ಹಾಗೆ 9 ಎಳ್ಳು ಬತ್ತಿ, ಹಾಗೆ ಸ್ವಲ್ಪ ತುಪ್ಪ, ಇದನ್ನೆಲ್ಲ ತಗೊಂಡೆ. ಮತ್ತು ಇನ್ನೂ ಒಂದು ಬ್ಲಾಕ್ ಕಲರು ಒಂದು ವಸ್ತ್ರ ತಗೋಬೇಕಾಗಿತ್ತು, 1 ಮೀಟ್ರಷ್ಟು, ಅದನ್ನು ಕೂಡ ತಗೊಂಡೆ. ಇನ್ನು ಹಾಗೆ ಗಂಧಕಡ್ಡಿ, ಕರ್ಪೂರ ಇದನ್ನೆಲ್ಲ ತಗೊಂಡು ಆಗಲೇ ದೇವಸ್ಥಾನದಲ್ಲಿ ಒಂದು ಬೇಗನೆ ಕ್ಲೋಸ್ ಮಾಡಿಬಿಡ್ತಾರೆ ಅವರು, ಯಾಕಂದರೆ ಮಧ್ಯಾಹ್ನದವರೆಗೂ ಇರಲ್ಲ, ಇನ್ನು ಸಾಯಂಕಾಲ 6 ಗಂಟೆಗೆ ತೆಗಿತಾರೆ, ಬೇಗ ಹೋಗಬೇಕಾಗಿತ್ತು. ಹಾಗಾಗಿ ಎಲ್ಲ ತಗೊಂಡೋಗಿ ನೋಡಿ ವಸ್ತ್ರ ಎಲ್ಲ ಹಾಕಿ ಶನಿಮಹಾತ್ಮನಿಗೆ ತುಳಸಿ ಎಲ್ಲ ಹಾಕಿ, ಮತ್ತು ನಾವು ತಂದಿರ್ತಕ್ಕಂಥ ಸಾಮಾನು ಒಂದು ಸಿಹಿ ಕುಂಬಳಕಾಯಿ ಮತ್ತು ಎಳ್ಳು, ಕೊಬ್ಬರಿ, ಕಲ್ಸಕ್ಕರೆ ಇದನ್ನೆಲ್ಲ ಸ್ವಾಮಿ ಪಾದದ ಕೆಳಗಡೆ ಇಟ್ಟು ನಾವು ನಮ್ಮ ಕಷ್ಟನ ಹೇಳ್ಕೊಂಡು ಬಗೆಹರ್ಸಪ್ಪ ಅಂತ ಕೇಳ್ಕೋಬೇಕು. ಯಾಕಂದರೆ ಈ ಕಾಲದಲ್ಲಿ ಭಗವಂತನ ಅಷ್ಟೇ ನಂಬಬೇಕು, ಬೇರೆ ಜನಗಳನ್ನ ನಂಬೋದೇ ಕಷ್ಟ ಆಗ್ಬಿಟ್ಟೈತೆ. ಯಾಕಂದರೆ ಭಗವಂತ ಆದರೆ ಎಲ್ಲನೂ, ಏನೇ ತಪ್ಪು ಏನೇ ಒಪ್ಪು ಎಲ್ಲ ಇದ್ರೂ ಭಗವಂತನೇ ಕಾಪಾಡ್ತಾನೆ. ಹಾಗಾಗಿ ನಾವು ಭಗವಂತನ ಮೊರೆ ಹೋಗಬೇಕು. ಏನೇ ಕಷ್ಟ ಆದ್ರಷ್ಟೇ ದೇವರಷ್ಟೇ ನಮ್ಮ ಕಷ್ಟನ ಬಗೆಹರ್ಸೋಕ್ಕೆ ಸಾಧ್ಯ. ಈ ಕಾಲದಲ್ಲಿ ಯಾರು ಅಷ್ಟೇ ನಮ್ಮ ಕಷ್ಟನ ನಾವೇ ಬಗೆಹರಿಸ್ಕೋಬೇಕು, ಇಲ್ಲ ದೇವ್ರು ಬಗೆಹರಿಸ್ಬೇಕು ಇಷ್ಟೇ. ಬೇರೊಬ್ರನ್ನ ನಂಬಿ ಅವ್ರು ಬಗೆಹರಿಸ್ತಾರೆ, ನಮ್ಮ ಕಷ್ಟನ ಕಿತ್ಕೊತಾರೆ ಅನ್ನೋದೆಲ್ಲ ಸುಳ್ಳು. ಅದಕ್ಕೆ ನಾವು ನಮ್ಮನ್ನು ನಾವು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು, ದೇವ್ರ ಮೊರೆ ಹೋಗಬೇಕು, ದೇವ್ರನ್ನ ಆರಾಧನೆ ಮಾಡಬೇಕು, ಈ ಥರ ನಡ್ಕೋಬೇಕಾಗತ್ತೆ ಸ್ನೇಹಿತರೆ. ಏನಂತೀರಾ? ಏನಾದರೂ ಇದ್ರಲ್ಲಿ ನಾನು ಹೇಳಿರೋ ಮಾತಲ್ಲಿ ಏನಾದರೂ ಸ್ವಲ್ಪ ತಪ್ಪಿದರೆ ಕ್ಷಮೆ ಇರಲಿ. ಏನಾದರೂ ಸರಿ ಇದ್ದರೆ ನನಗೆ ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ಇನ್ನು ದೇವಸ್ಥಾನದಲ್ಲಿ ಶನಿವಾರ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಪೂಜೆ ಎಲ್ಲ ನಡೀತಾ ಇತ್ತು. ನೋಡಿ, ಈ ಕಡೆ ಸುಬ್ರಹ್ಮಣ್ಯ ಸ್ವಾಮಿ ಇದ್ದಾರೆ, ಇನ್ನು ಈ ಕಡೆ ಅಮ್ಮನವ್ರು ಇದ್ದಾರೆ, ರಾಜರಾಜೇಶ್ವರಿ ಅಮ್ಮ. ಇದು ಕುಂಕುಮ ಅಂತೂ ತುಂಬಾ ಪವರ್ಫುಲ್ ಆಗಿರುತ್ತೆ. ಯಾಕಂದರೆ ಅದು ಅರ್ಚನೆ ಮಾಡಿಟ್ಟಿರ್ತಕ್ಕಂಥ ಕುಂಕುಮ ಅದು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಅಷ್ಟೇ ದೇವಸ್ಥಾನಗಳಿಗೆ ಹೋದಾಗ ಅರ್ಚನೆ ಮಾಡಿಟ್ಟಿರ್ತಕ್ಕಂಥ ಕುಂಕುಮನ ಮನೆಗೆ ತಗೊಬಂದು ಡೈಲಿ ಹಣೆಗೆ ಇಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಯಾರದೇ ಕೆಟ್ಟ ದೃಷ್ಟಿ ಏನೇ ಇದ್ರೂ ಬಿದ್ರೂ ನಾವು ಹಣೆಯಲ್ಲಿ ಕುಂಕುಮ ಇಟ್ಕೊಂಡ್ರೆ ಅದು ತಡೆಯುತ್ತಂತೆ. ಇದು ನನಗೂ ಯಾರೋ ಹೇಳಿದ್ದು, ಹಾಗಾಗಿ ನಾವು ಅಷ್ಟೇ ಫಾಲೋ ಮಾಡ್ತೀವಿ. ಇನ್ನು ಎಲ್ಲ ಕಡೆ ಪೂಜೆ ನಡೀತಾ ಇದೆ. ಎಷ್ಟು ಚೆನ್ನಾಗಿ ಪ್ರಸಾದ ಕೂಡ ಮಾಡಿದರು ಅಂತ ಹೇಳಿದ್ರೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ದೇವಸ್ಥಾನದ ಪ್ರಸಾದ ತಿನ್ನಬೇಕು ಅಂದರೆ ಅದೃಷ್ಟ ಅಂತಲೇ ಹೇಳಬೇಕು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ಪ್ರಸಾದ ಕೂಡ ಕೊಟ್ಟರು. ಹಾಗೆ ಆಂಜನೇಯ ಸ್ವಾಮಿಗೂ ಅಷ್ಟೇ ಅರ್ಚನೆ ಮಾಡಿಸ್ಕೊಂಡ್ವಿ. ಅರ್ಚನೆ ಮಾಡಿಸಿ ಆಂಜನೇಯ ಸ್ವಾಮಿಗೆ ನೋಡಿ ಇವತ್ತು ಅದು ಒಡೆ ಹಾರ ಅನಿಸುತ್ತೆ, ಒಡೆ ಹಾರ. ಎಷ್ಟು ಚೆನ್ನಾಗಿ ಬೆಣ್ಣೆ ಅಲಂಕಾರ, ತುಳಸಿಯಿಂದನೇ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ಆಂಜನೇಯ ಅಂದ್ರೇ ಪವರ್ ಅಲ್ವಾ? ಆಂಜನೇಯನ ಶಕ್ತಿ ಎಲ್ರಿಗೂ ಬೇಕೇ ಬೇಕು. ಇಲ್ಲ ಅಂದರೆ ಅಷ್ಟೇ, ಎಲ್ಲನೂ ಅಷ್ಟೇ ಬಗೆಹರಿಸೋ ಶಕ್ತಿ ಆಂಜನೇಯ ಸ್ವಾಮಿಗಿದೆ. ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು ಆಂಜನೇಯ ಸ್ವಾಮಿ. ಹಾಗೆ ಹಾಗೆ ಸ್ವಲ್ಪ ಪೂಜೆ ಎಲ್ಲ ಆಯಿತು, ಪ್ರದಕ್ಷಿಣೆ ಆಯಿತು. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಇದ್ವಿ. ಇನ್ನು ಈ ಕಡೆ ಬಂದು ಸ್ವಲ್ಪ ಜನಗಳೆಲ್ಲ ಯಾಕೆ ನಿಂತಿದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲಿ ಸುದೀಪ್ ಸರ್ ಮನೆ ಇದೆ. ಹಾಗಾಗಿ ಎಲ್ಲರೂ ಸುದೀಪ್ ಸರ್ನ ಮೀಟ್ ಮಾಡೋಕ್ಕೆ, ನೋಡೋಕ್ಕೆ ಅಂತ ಅವ್ರ ಫ್ಯಾನ್ಸ್ ಎಲ್ಲ ಬಂದು ನಿಂತಿದ್ದಾರೆ. ನಾವು ದೇವಸ್ಥಾನದ ಒಳಗಡೆ ಇರೋದ್ರಿಂದ ಅವರನ್ನು ಸರಿಯಾಗಿ ನೋಡೋಕ್ಕಾಗಿಲ್ಲ. ಬಟ್ ಕಾರಲ್ಲಿ ಹೋಗ್ತಾಯಿದ್ರು, ಅವಾಗಷ್ಟೇ ನೋಡೋಕ್ಕಾಯಿತು. ತುಂಬಾ ಜನ ಯಾವಾಗಲೂ ಅಷ್ಟೇ ಸುದೀಪ್ ಸರ್ ಬಂದರು ಅಂದರೆ ಎಲ್ಲರೂ ಇದೇ ರೀತಿ ಬಂದು ಅವರನ್ನು ನೋಡೋಕ್ಕೆ ಎಲ್ಲರೂ ನಿಂತಿರ್ತಾರೆ. ತುಂಬ ಖುಷಿ ಆಗುತ್ತೆ ಸುದೀಪ್ ಸರ್ನ ನೋಡೋದು ಅಷ್ಟೇ. ಹಾಗೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.